ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಸಚಿವರೇ, ಪಕ್ಷದ ವರಿಷ್ಠರೇ, ಗಣ್ಯರೇ, ತಾಯಂದ್ರೆ, ಉಪಸ್ಥಿತ ಹಿರಿಯರೇ, ಪತ್ರಕರ್ತ ಮಿತ್ರರೇ, ಬಹಳ ಆಕ್ರೋಶದಿಂದ ದೇಶದ ಜನ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, 2014ರಲ್ಲಿ ಅನೇಕ ಮಾತುಗಳನ್ನಾಡಿ 5 ವರ್ಷದಲ್ಲಿ ಗುಡ್ಡದಂಥ ಮಾತುಗಳನ್ನು ಹೇಳಿ ಒಂದನ್ನು ಈಡೇರಿಸದೆ ಅನೇಕ ಮಾತುಗಳನ್ನಾಡಿತ್ತು. ನಿಮಗೆಲ್ಲ ಗೊತ್ತಿದೆ, ಈ ದೇಶದ ಬೆನ್ನೆಲುಬಾದಂಥ ರೈತರ ಬಗ್ಗೆ ಬಹಳ ದೊಡ್ಡ ದೊಡ್ಡ ಮಾತುಗಳನ್ನು ಮೋದಿಜಿಯವರು, BJP ಸರ್ಕಾರದ ವರಿಷ್ಠರು ಆಡಿದ್ರು. ನಿಮಗೆಲ್ಲ ಆಶ್ಚರ್ಯ ಅನ್ನಿಸ್ತದೆ, ಈ ದೇಶದ 60ರಿಂದ 70% ನಿರುದ್ಯೋಗಿ ಸಮಸ್ಯೆಯನ್ನ ಈಡೇರಿಸ್ತಕ್ಕಂಥ ಯಾವುದಾದ್ರೂ ಜನ ಇದ್ರೆ ಅದು ಈ ದೇಶದ ರೈತಾಪಿ ಜನ. ಆದರೆ ದುರ್ದೈವಶ ಈ ದೇಶದ ರೈತರು ಇವತ್ತು ನಿಮಗೆ ಗೊತ್ತಿದೆ, ಕಳೆದ 7-8 ವರ್ಷದಿಂದ ಕೇಂದ್ರ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಬೇಡಿಕೆ ಏನು ಅಂತ ದೊಡ್ಡ ಬೇಡಿಕೆ ಅಲ್ಲ, ಅವರು ಬೆಳೆದಂಥ ಬೆಳೆಗೆ ಒಂದು ಯೋಗ್ಯ ಬೆಲೆ ಕೊಡಿ ಅಂತ ಹೇಳಿ ಮೋದಿ ಅವ್ರ ಎದುರುಗಡೆ 7 ವರ್ಷದಿಂದ ನಿರಂತರವಾಗಿ ಬೇಡ್ಕೊಳ್ತಾ ಇದ್ದಾರೆ. ಆದರೆ ದುರ್ದೈವಶ ನಿಮಗೆ ಗೊತ್ತಿದೆ, ಕೆಲವು ವರ್ಷಗಳ ಹಿಂದೆ 400 ದಿವಸ ಹೋರಾಟ ಮಾಡಿ ಅವರು ನೂರಾರು ಜನ ಜೀವ ಕಳ್ಕೊಂಡ್ರು ಕೂಡ ಅವ್ರ ಕಡೆ ತಿರುಗಿ ನೋಡದೆ ಇರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿ ಯಾರಾದ್ರಿದ್ರೆ ಅದು ಮೋದಿಜಿ ಅವರು ಅಂತ ಹೇಳಿ ನಾನು ಹೇಳಬೇಕಾಗ್ತದೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಇಲ್ಲಿ ಬಹಳಷ್ಟು ಜನ ನೀವು ರೈತರಿದ್ದೀರಿ. ಇವತ್ತು ರೈತ ಮುಂಗಾರಿ ಹಂಗಾಮು ಬರಲಿ, ಹಿಂಗಾರಿ ಹಂಗಾಮು ಬರಲಿ, ಕೇಂದ್ರ ಸರ್ಕಾರದ ಒಂದು ನಬಾರ್ಡ್ ಸಂಸ್ಥೆಯಿಂದ ಸಾಲ ಪಡೆದು ಬೆಳೆಯನ್ನ ಬೆಳೀತಿದ್ದ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ. ಆದರೆ ದುರ್ದೈವಶ ಕಳೆದ 2 ವರ್ಷದಿಂದ 100ಕ್ಕೆ 40 ರೂಪಾಯಿ ಕೊಡ್ತಕ್ಕಂಥ ಕೇಂದ್ರ ಸರ್ಕಾರದ ಹಣವನ್ನ ಇವತ್ತು 100ಕ್ಕೆ 10 ರೂಪಾಯಿ ಇಳಿಸಿದ್ದಾರೆ ಮೋದಿ ಅವರು. ಆದರೆ ಯಾವುದೇ ರೈತನ ಧ್ವನಿ ಅವ್ರಿಗೆ ಕೇಳಿಸ್ತಾ ಇಲ್ಲ.
ಇದ್ರ ಜೊತೆಗೆ ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಇವತ್ತು ತೊಗರಿ ಬೆಳೆದಿದ್ದಾರೆ, ಭತ್ತ ಬೆಳೆದಿದ್ದಾರೆ, ಬೇರೆ ಬೇರೆ ದವಸ ಧಾನ್ಯಗಳನ್ನ ಬೆಳೆದಿದ್ದಾರೆ. ಅವ್ರು ಬೆಳೆದಂಥ ಬೆಳೆಗೆ ಒಂದು ಯೋಗ್ಯ ಬೆಲೆ ಕೊಡ್ತಕ್ಕಂಥ ಒಂದು ಶಕ್ತಿ ಇವತ್ತು ಪ್ರಧಾನಮಂತ್ರಿಗಳಿಗಿಲ್ಲ, ಅವ್ರ ಸರ್ಕಾರಕ್ಕಿಲ್ಲ. ಇವತ್ತು ಆಶ್ಚರ್ಯ ಅನ್ನಿಸ್ತದೆ, ನಮ್ಮ ಕರ್ನಾಟಕದಲ್ಲೇ ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಕರ್ನಾಟಕದವರೇ ಇವತ್ತು ಕೇಂದ್ರ ಸರ್ಕಾರದ ಮಂತ್ರಿಗಳಿದ್ದಾರೆ. ಅವರು ಕೂಡ ಇವತ್ತು ನಮ್ಮ ಬೆಂಬಲ ಬೆಲೆಗೆ ಸಹಾಯ ಮಾಡ್ತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ಒಂದು ವಿಚಾರ ಕೂಡ ಮಾಡ್ತಾ ಇಲ್ಲ. ಮೋದಿ ಅವ್ರು ಕಂಡ್ರೆ ಅವ್ರಿಗೆ ಏನು ಭಯ ಅನ್ನೋ ಗೊತ್ತಿಲ್ಲ, ಒಂದು ಮಾತು ಕೂಡ ಅವ್ರ ಎದುರಿಗೆ ಇವತ್ತು ಎತ್ತಾ ಇಲ್ಲ. ಈ ರಾಜ್ಯದ ಭತ್ತ ಬೆಳೆದಿರ್ತಕ್ಕಂಥ ರೈತರು ಇವತ್ತು ದಿನನಿತ್ಯ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ತೊಗರಿ ಬೆಳೆದಂಥ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವ್ರು ಯಾರ ಬಗ್ಗೆನೂ ಅವರಿಗೆ ಕೇಳಿಸ್ತಾ ಇಲ್ಲ. ಇದ್ರ ಜೊತೆಗೆ ಇವತ್ತೊಂದು ಆಶ್ಚರ್ಯದ ಸಂಗತಿಯನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಯಾವುದೇ ದೇಣಿಗೆಯನ್ನ ಆಸೆ ಪಡೆದಕ್ಕಂಥ ಪಕ್ಷ ಅಲ್ಲ. ಆದರೆ ಕೆಲವೇ ಕೆಲವು ವರ್ಷಗಳಿಂದ ಬಂದಂಥ BJP ಪಕ್ಷ ನೀವು ನೋಡಿದಿರಿ, ಮೊನ್ನೆ ಒಂದೇ ವರ್ಷದಲ್ಲಿ ಯಾವತ್ತು ಮೋದಿಯವರು ಒಂದು ಮಾತು ಹೇಳ್ತಿದ್ರು, ನಾ ಖಾವುಂಗ ನಾ ಖಾನೆ ದಿವುಂಗ ಅಂತೇಳಿ. ಆದರೆ ಅವರು ಒಂದೇ ಪಕ್ಷ 2,500 ಕೋಟಿ ರೂಪಾಯಿ ದೇಣಿಗೆಯನ್ನ ಒಂದು ವರ್ಷದಲ್ಲಿ ಗಳಿಸ್ತದೆ. ಇದು ಹಿಂಬಾಗಿಲಿಂದ ತಿಂತಕ್ಕಂಥ ಒಂದು ಪ್ರವೃತ್ತಿ ಅನ್ನೋದು ಮೋದಿಯವರ ಸರ್ಕಾರ ಮರಿಬಾರ್ದು. ಇವತ್ತು ಇಂಥ ಅನೇಕ ಘಟನೆಗಳನ್ನ ಇವತ್ತು ನಾವು ಮೆಲುಕು ಹಾಕ್ತಾ ಇದ್ದೀವಿ. ನಾ ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ 5 ಗ್ಯಾರಂಟಿಗಳನ್ನ ಭರವಸೆಯಾಗಿ ಕೊಟ್ಟು 5 ಗ್ಯಾರಂಟಿಯನ್ನ ಒಂದೇ ವರ್ಷದಲ್ಲಿ ಈಡೇರಿಸಿರ್ತಕ್ಕಂಥ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತೇಳಿ ಎದೆಯನ್ನ ತಟ್ಟಿ ನಾವು ಇವತ್ತು ಹೇಳ್ಕೊಳ್ಬಹುದು. ಇವತ್ತು ಇಡೀ ಕೇಂದ್ರದ ಸರ್ಕಾರ ನಮ್ಮ ಕಡೆ ಕಣ್ತೆರೆದು ನೋಡ್ತಕ್ಕಂಥ ಯೋಜನೆಗಳನ್ನ ನಾವು ಕೊಟ್ಟಿದ್ದೀವಿ. ಇಂಥ ಅನೇಕ ಜನಪರ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಸರ್ಕಾರ ಕೇವಲ ಕರ್ನಾಟಕದಲ್ಲಿ ಇದ್ರೆ ಸಾಲದು, ಇಡೀ ದೇಶದಲ್ಲಿ ಈ ಸರ್ಕಾರ ಬರಬೇಕಂತಕ್ಕಂಥ ಆಸೆ ನಮ್ಮ ಎಲ್ಲ ಯುವಕರದಿದೆ, ರೈತರದಿದೆ, ತಾಯಂದ್ರದಿದೆ. ನಾನು ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದಕ್ಕಂತ ಇಷ್ಟೇ, ನಾಳೆ ಬರ್ತಕ್ಕಂಥ ಯಾವುದೇ ಚುನಾವಣೆ ಬರಲಿ, ಆ ಚುನಾವಣೆ ಬಂದಾಗ ಜಿಲ್ಲಾ ಪಂಚಾಯತಿ ಹಿಡ್ಕೊಂಡು, ತಾಲೂಕ್ ಪಂಚಾಯತಿ ಹಿಡ್ಕೊಂಡು, ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ನಿಮ್ಮೆಲ್ಲರ ಆಶೀರ್ವಾದ ಈ ಪಕ್ಷದ ಮೇಲೆ ಹೀಗೆ ಇರಲಿ ಅಂತೇಳಿ ತಮ್ಮಲ್ಲಿ ಬಹಳ ಕಳಕಳಿಯಿಂದ ಕೇಳಿಕೊಂಡು ಹೆಚ್ಚಿಗೇನು ಮಾತನಾಡದೆ ಇನ್ನೂ ಅನೇಕ ಹಿರಿಯರು ಮಾತನಾಡ್ತಕ್ಕಂಥವ್ರು ಇದ್ದಾರೆ. ಅವರಿಗೆಲ್ಲರಿಗೆ ಈ ವೇದಿಕೆ ಮುಖಾಂತರ ಕೃತಜ್ಞತೆಯನ್ನು ಹೇಳಿ ನನ್ನ 4 ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಸರ್ಕಾರ, ಕಾಂಗ್ರೆಸ್.
ಸಚಿವರಿಗೆ ಧನ್ಯವಾದಗಳು. ಈಗ ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ.